ನಮಸ್ತೆ. ಒಂದು ಇದೊಂದು ರಾಯಲ್ ಕಾಲೇಜ್ ಅಂತ ಹೇಳ್ಬಿಟ್ಟು ಇಲ್ಲೊಂದು ಬೆಳಗ್ಗೆಯಿಂದ ಸುಮಾರು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಬಿಟ್ಟು ಇಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲೇ ನಿಲ್ಸಿದ್ದಾರೆ. ಬ ನಮ್ಮವ್ರನ್ನ ಕೇಳಕ್ ಹೋಗಿದ್ದಕ್ಕೆ ನಮ್ಮವ್ರನ್ನೊಬ್ಬನ ಒಳಗಡೆ ಲಾಕ್ ಮಾಡ್ಕೊಂಡಿದ್ದಾರೆ. ನಮ್ಮ ಯಾವುದೇ ಪರ್ಮಿಷನ್ ಇಲ್ದಿರಾ KRS ಪಕ್ಷದವ್ರನ್ನ ಒಳಗಡೆ ಲಾಕ್ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಮಾಡ್ಕೊಂಡಿದ್ದಾರೆ, ಏನ್ ಮಾಡಿದ್ದಾರೆ ಗೊತ್ತಿಲ್ಲ. ಜಸ್ಟ್ ನಾವು ಕೇಳಕ್ ಹೋಗಿದ್ದು, ಇವ್ರ ಹತ್ರ ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಕೂಡ ಇದೆ ನೋಡಿ. ಬೆಳಗ್ಗೆಯಿಂದ ಫೀಸ್ ಕಟ್ಟಿ ಇಷ್ಟು ಜನ ಸ್ಟೂಡೆಂಟ್ಸ್ ಇಲ್ಲೇ ನಿಂತಿದ್ದಾರೆ. ಇವರೆಲ್ಲ ಲಕ್ಷ. ಇವ್ರು ನೋಡಿದ್ರೆ ಇಲ್ಲಿ ನೋಡಿ, ನೀವು ಕನ್ನಡ ಅದು ಇದು ಅಂತ ಕನ್ನಡ ಬೋರ್ಡು ಅಂತ ಓಡಾಡ್ತಿರ. ಇವರು ಲಕ್ಷ ಒಂದು ಸಾವಿರಾರು. ಹಲೋ ಗುರುಗಳೇ ಹೇಳಿ. ಈ ಸರ್, ಇಮಿಡಿಯೇಟ್ ಆಗಿ ಈಗ ನಮ್ಮವ್ರನ್ನ ಒಳಗಡೆ ಲಾಕ್ ಮಾಡ್ಕೊಂಡಿದ್ದಾರೆ. ಇವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಅವ್ರಿಗೆ ಇನ್ನೂ ನಮ್ಮ ಬಗ್ಗೆ ಗೊತ್ತಿಲ್ಲ. ಇಮಿಡಿಯೇಟ್ ಆಗಿ ಹೇಳಿ, ನಾನು ಲೈವ್ ಮಾಡ್ತಾ ಇದ್ದೀನಿ. ಏ ಮಾತಾಡೋದಿಲ್ಲ ರೀ, ಅವರು ಶರ್ಟ್ ಇಟ್ಕೊಂಡು ಅರ್ಧ ಹಾಕಿದ್ರು ರೀ ಆ ಮೇಡಮ್ ಅವರು. ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ತೆಗಿಸ್ತೀನಿ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿಸ್ತೀನಿ ಆಯ್ತಾ? ಶರ್ಟ್ ಅಂಗ್ರಿ KRS ಪಕ್ಷದವ್ರು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟವ್ರು ಅವರು? ಆ ಇಲ್ಲೊಂದು ಕನ್ನಡ ಬೋರ್ಡ್ ಇಲ್ಲ. ನಾವು ಇಲ್ಲಿ ಬೆಳಿಗ್ಗೆ ಆದ್ರೆ ಓಡಾಡ್ತೀವಿ. ಇಲ್ಲಿ ನೋಡಿದ್ರೆ ನೀವು ಕ್ರಿಶ್ಚಿಯನ್ಸ್ ಇದಾಕೊಂಡು ನೀವು ಎಂಟ್ರೆನ್ಸ್ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನ ಓದಿಸ್ಕೊಂಡು ಇಲ್ಲಿ ಕುಂತಿದ್ದೀರಾ, ಒಂದು ಬೋರ್ಡ್ ಇಲ್ಲ. ಆ ಎಮ್ಮನ್ ಬಗ್ಗೆ ನಾವು ಜಸ್ಟ್ ಹೋಗಿ ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ತೆಗಿಸ್ತಾ ಇದ್ದೀನಿ, ಒನ್ ಒನ್ ಟು ಕಾಲ್ ಮಾಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಇದು ಇದಾಗಬೇಕು. ಈಗ ಲೈವ್ ಮಾಡ್ತಾ ಇದ್ದೀನಿ. ಅಲ್ಲ ರೀ, ಬೆಳಗ್ಗೆಯಿಂದ ಇಷ್ಟು ಜನ ನಿಂತಿದಾರಲ್ಲ ಇಲ್ಲಿ, ನೂರಾರು ಜನ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಬಿಟ್ಟು ನೀವು ಹಾಲ್ ಟಿಕೆಟ್ ಕೊಡಕ್ಕಿಲ್ವಾ ನಿಮ್ಗೆ? ಅದನ್ನ ಕೇಳಕ್ ಬಂದ್ರೆ ನಮ್ಮ ಮೇಲೆ ಹಲ್ಲೆ ಮಾಡ್ತೀರಾ. ಸಿ ಸಿ ಕ್ಯಾಮ್ರಾ ತೆಗೀರಿ, ನಮ್ದೇನಾದ್ರೂ ತಪ್ಪಿದ್ರೆ ನೀವ್ ಹೇಳ್ದಂಗ್ ನಾವು ಕೇಳ್ತೀವಿ, ಇಲ್ಲ ಅಂತಂದ್ರೆ ಏನ್ ದುಡ್ಡಿನ ದರ್ಪಾನ? ಅಲ್ಲ ರೀ, ಈಗ ಅಲ್ಲ ಅದಲ್ಲ, ಈಗ ನಮ್ಮನ್ನ ಒಳಗಡೆ ಏನ್ ಲಾಕ್ ಮಾಡ್ಕೊಳ್ಳೋಂಥದ್ದೇನು, ಇವ್ರು ಮೊಬೈಲ್ ಕಿತ್ಕೊಳ್ಳೋಂಥದ್ದೇನು ಏನ್ ಹೇಳಿ? ಇಷ್ಟೊತ್ತಾದ್ರೂ ಲಾಕ್ ಮಾಡ್ಕೊಂಡಿದಾರಲ್ಲ, ನಮ್ಮನ್ನ ಏನಾಗ್ಬೇಕು? ಯಾಕೆ ಯಾಕೆ ಲಾಕ್ ಮಾಡ್ಕೊಂಡಿದಾರೆ ಇವ್ರು ಒಳಗಡೆ ನಮ್ಮನ್ನ? ನಮ್ಮವ್ರನ್ನ ಯಾಕೆ ಮೊಬೈಲ್ ಒಳಗಡೆ ಕಿತ್ಕೊಂಡು ಏನ್ ರೌಡಿಸಮ್ ನಡೀತಾ ಇದೆ ಇಲ್ಲಿ? ಇದೇನ್ ಕಾಲೇಜಾ ಅಥವಾ ರೌಡಿಸಮ್ಮ? ಒಂದು ಪ್ರಿನ್ಸಿಪಲ್ ಒಬ್ಬನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ ಅಂದ್ರೆ ಇನ್ನು ಯಾವ ಮಟ್ಟಿಗೆ ಈ ಕಾಲೇಜಿನ ಒಂದು ನೀವು ಯಾವ ಮಟ್ಟಿಗೆ ಶಿಕ್ಷಣ ಕೊಡ್ತೀರಾ ರೀ? ಅಲ್ಲ ರೀ, ಇದು ಕಾಲೇಜಾ? ಇದು ರೌಡಿಸಮ್ ಫೀಲ್ಡ್ ಆಗಿದೆಯಲ್ಲ ರೀ. ಒಬ್ಬ ಒಬ್ಬ ಒಳಗಡೆ ಕೇಳಕ್ ಹೋದವ್ರನ್ನ ಆ ಶರ್ಟ್ ಹರಿದಾಕಿ ಮೊಬೈಲ್ ಕಿತ್ಕೊಂತ ಇದಾರೆ ಅಂದ್ರೆ ಏನ್ ಅರ್ಥ? ಅದು ಒಬ್ಬ ಲೇಡೀಸು. ಹಾ ಸರ್, ಈಗ ಇಲ್ಲ, ನಾನು ಇದು ಯಾಕೆ ಅಂತಂದ್ರೆ ಇವರು ಬೆಳಗ್ಗೆಯಿಂದ ಇಲ್ಲಿ ನೋಡಿ, ಬೇಕಂದ್ರೆ ಲೈವ್ ಅಲ್ಲಿ ನೋಡಿ ಎಷ್ಟೋ ಜನ ನಿಂತಿದ್ದಾರೆ ಆಯ್ತಾ? ಇವ್ರಿಗೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ ಬಗ್ಗೆ?
ಅಣ್ಣ ಬಾರಣ್ಣ, ಯಾರಣ್ಣ ನೀನು?
ಹಾ, ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ ಬಗ್ಗೆ? ಏನ್ ಶರ್ಟ್ ಹರಿತಾ ಇದ್ದಾನೆ ಅಂದ್ರೆ ಏನ್ ದುಡ್ಡಿನ ಬೆನ್ಸ್ಕಾರ್ ಇದೆ ಅಂತ ದುಡ್ಡಿನ ದರ್ಪನ? ಇವ್ ಈ ಕಾಲೇಜ್ ಮೇಲೆ ಹಳೆ ಕೇಸ್ ಒಂದಿದೆ, ನಾನು ತೆಗಿಸ್ಲಾ? ನೋಡ್ತೀರಾ?
ಬಿಡಿ ಬಿಡಿ, ಒಂದ್ ನಿಮಿಷ ಬಿಡಿ.
ಸರ್ ಬನ್ನಿ ಸರ್ ಇಲ್ಲಿ ಸರ್.
ನಾನ್ ಮುಟ್ಬಾರ್ದು, ಮುಟ್ಟಿದ್ರೆ ನಿಮ್ಮ ಮೇಲೆ ಎಫ್ I R ಮಾಡಿಸ್ತೀನಿ. ಮುಟ್ಬಾರ್ದು, ತೆಗಿರಿ ತೆಗಿರಿ.
ಆಯ್ತು ಬನ್ನಿ ಸರ್, ಆಯ್ತು ಸರ್,
ಹೆಂಗ್ರಿ ಲಾಕ್ ಮಾಡ್ಕೊಂಡ್ರು ಅವರು ನಮ್ಮವ್ರನ್ನ?
ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ, ಇಲ್ಲ ಬಿಡಿ ಸರ್, ಆಯ್ತು.
ಹೆಂಗ್ ಲಾಕ್ ಮಾಡ್ಕೊಂಡ್ರು? ಏನಿದ್ ರೌಡಿಸಮ್ಮ?
ಈಗ ಅದೆಲ್ಲ ಸಾಲ ನಿಮ್ಗೆ ಆ ಟಿಕೆಟ್ ನಾನು ಕೊಡ್ತೀನಿ ಬಿಡಿ ಸರ್. ಈಗ
ಹಾಲ್ ಟಿಕೆಟ್ ಕೊಡ್ಸೋದಲ್ಲ ರೀ, ಏನ್ ರೌಡಿಸಮ್, ಏನ್ ಬೆನ್ಸ್ ಕಾರ್ ಇದೆ ಅಂತ ದುರಾಂಕಾರನ?
ಇಲ್ಲ ಇಲ್ಲ ಬಿಡಿ ಸರ್, ನೀವು ಕ್ಲೋಸ್ ಮಾಡೋಣ, ನೀವು ಕ್ಲೋಸ್ ಮಾಡೋಣ, ನೀವು ಡೋರ್ ಕ್ಲೋಸ್ ಮಾಡೋಣ,
ಒಂದು ಕನ್ನಡ ಬೋರ್ಡ್ ಇಲ್ಲ. ಎಷ್ಟೆಲ್ಲ ಬರ್ತಾ ಇರೋದು ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ?
ಡೋರ್ ಕ್ಲೋಸ್ ಮಾಡಿ,
ರೌಡಿಸಮ್ ನಡೀತಾ ಇದೆಯಾ?
ಡೋರ್ ಕ್ಲೋಸ್ ಮಾಡೋಣ ಸರ್.
ನಾವು ಹೋಗಿ ಅವ್ರನ್ನೇನಾದ್ರು ಕೇಳಿದ್ವಾ? ಬಂದು ಅವ್ರು ಹತ್ತು ನಿಮಿಷ ಆಚೆ ನಿಲ್ಸೋರು, ನಿಂತಿರ್ಲಿಲ್ಲ ನಾವು, ನಿಂತಿರ್ಲಿಲ್ಲ.
ಆಯ್ತು ಸರ್, ಆಯ್ತು ಬಿಡಿ, ನೀವು ತಲೆ ಸರ್, ನಿಮ್ಗೆ ಏನು ನಿಮ್ದು ಏನು ಸಮಸ್ಯೆ ನಾವು ಸಾಲ್ವ್ ಮಾಡೋದು ಬಿಡಿ ಸರ್, ತಲೆ ಕೆಡಿಸ್ಕೊಬೇಡಿ ಸುಮ್ಮನೆ.
ಈ ರಾಯಲ್ ಕಾಲೇಜ್ ಇವ್ರ ಮೇಲೆ ಹಳೇದೇ ಒಂದು ಕೇಸ್ ಇದೆ. ದಯವಿಟ್ಟು ಈಗ ನಾನು ಒನ್ ಒನ್ ಟು ಕಾಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಲೈವ್ ಆಗಿ ನೋಡ್ತಾ ಇರಿ. ನಮ್ಮ KRS ಪಕ್ಷದವ್ರು ಎಲ್ಲಿದ್ರು ಈ ಕೂಡಲೇ ರಾಯಲ್ ಕಾಲೇಜ್ ಹತ್ರ ಬರ್ಬೇಕು.
ಆಯ್ತು.